ಯಸ್ಯ ವಾಕ್ ಕಾಮಧೇನುರ್ನ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೀಂದ್ರಂ ಮನೋವಾಂಛಿತಂ ಸದಾ. ಮಹಾನುಭಾವರಾದ ಸರ್ವಜ್ಞ ಕಲ್ಪನಾದ ಶ್ರೀಮನ್ಯಾಯಸುಧಾದಿ ಗ್ರಂಥಗಳನ್ನು ರಚನೆ ಮಾಡಿ ಅನಂತ ಉಪಕಾರಗಳನ್ನು ಮಾಡಿದಂತಹ ಶ್ರೀಮದ್ ಟೀಕಾಕೃತ್ಪಾದರ ದಿವ್ಯವಾದಂತಹ ಸೇವೆ, ಭಗವಂತನ ಸೇವೆ ಹಾಗೂ ಶ್ರೀಮದ್ ಆಚಾರ್ಯರ ಸೇವೆ, ಪರಮಾತ್ಮನ ಸರ್ವೋತ್ತಮತ್ವವನ್ನು ಸರ್ವೋತ್ತಮ ರೀತಿಯಲ್ಲಿ ಪ್ರತಿಪಾದನೆ ಮಾಡಿದ ಮಹಾನುಭಾವರು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ದೇವರಿಗೆ ಗುಣಗಳೇ ಇಲ್ಲ ಅಂತ ಹೇಳುವವರು ಕೆಲವರು, ಕೆಲವೇ ಗುಣಗಳಿವೆ ಅಂತ ಹೇಳುವವರು ಕೆಲವರು. ಈ ತರಹ ವಿವಿಧ ವಿಚಿತ್ರವಾದ ಮತಗಳೆಲ್ಲ ಇವೆ. ದೇವರೇ ಇಲ್ಲ ಅನ್ನುವವರು ಕೆಲವರು. ದೇವರು ಮಾಡಿದ ಸೃಷ್ಟಿ ಇದು ಸತ್ಯ ಅಲ್ಲ, ಅವನ ಮಹಿಮೆ ಸುಳ್ಳು ಅಂತ ಹೇಳುವವರು. ದೇವರಿದ್ದದ್ದು ಪರಮ ಸತ್ಯ, ದೇವರು ಮಾಡಿದ ಸೃಷ್ಟಿ ಸುಳ್ಳು ಸೃಷ್ಟಿ, ತೋರಿಕೆಯ ಸೃಷ್ಟಿಯಲ್ಲ, ಅತ್ಯಂತ ಸತ್ಯವಾದದ್ದು. ಬೇರೆ ಏನು ಬೇಡ. ಒಬ್ಬರು ಬಂದಾಗ ನಾಲ್ಕು ಒಳ್ಳೆ ಮಾತನಾಡಿಸ್ತಾರೆ. ಓ ಬಂದ್ರಿ, ಬಹಳ ಸಂತೋಷ, ಬರಬೇಕು ಬರಬೇಕು ಅಂತ. ಏ ನೀ ಏನು ಸ್ವಾಗತ ಮಾಡ್ತೀಯ, ಎಲ್ಲ ಬರೀ ನಾಟಕ ಇದು ಅಂತ ಇಷ್ಟಂದ್ರೆ ಎಷ್ಟು ಸಿಟ್ಟು ಬರ್ತದೆ. ನಾನಿಷ್ಟು ಪ್ರೀತಿಯಿಂದ ಸ್ವಾಗತ ಮಾಡುವಾಗ ಇದನ್ನು ನಾಟಕ ಅಂತಾನೆ, ತೋರಿಕೆ ಅಂತಾನೆ ಇವನು ಅಂತ. ನೀವು ಮಾಡಿದ್ದೇನು? ಹಲ್ಕಿಸಿದ ನಕ್ಕದ್ದು. ಅಷ್ಟನ್ನು ಸುಳ್ಳು, ಅದು ನಾಟಕ ಅಂದ್ರೇನೆ ಸಿಟ್ಟು ಬರ್ತದೆ. ಇಡೀ ಜಗತ್ತಿನ ಸೃಷ್ಟಿಯಾದಿ ಕಾರ್ಯಗಳನ್ನು ಮಾಡಿದಂತಹ ಆ ಭಗವಂತನ ಮಹಾಮಹಿಮೆಯನ್ನು ಇದೆಲ್ಲ ಏನು ಸುಳ್ಳು ಅಂತ ಹಗರಾಗಿ ಹೇಳಿದರೆ ಭಗವಂತನಿಗೆ ಎಷ್ಟು ಕೋಪ ಬರಲಿಕ್ಕಿಲ್ಲ. ಆ ತರಹದ ಭಗವಂತನ ಸೃಷ್ಟಿಯಾದಿ ಮಹಿಮೆಗಳು ಸುಳ್ಳು ಅಂತ ಹೇಳುವುದು ಸುಳ್ಳು, ಅದು ಪರಮಸತ್ಯ ಅಂತ ಸ್ಥಾಪನೆ ಮಾಡಿದಂತಹ ಮಹಾನುಭಾವರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು, ಶ್ರೀಮದ್ ಟೀಕಾಕೃತ್ಪಾದರು. ಆ ಭಗವಂತನಲ್ಲಿ 1, 2, 4 ಅಲ್ಲ, ಅನಂತ ಅನಂತ ಗುಣಗಳಿವೆ. ಒಂದು ಗುಣಗಳಿಗೆ ಅನಂತ ಗುಣಗಳು, ಅನಂತ ರೂಪಕ್ರಿಯೆ ಅವತಾರಗಳಿವೆ ಅಂತ ಆ ಪರಮಾತ್ಮನ ವಿಶ್ವರೂಪವನ್ನು, ವಿರಾಟ್ ರೂಪವನ್ನು ಕಂಡ ಕಂಡಲ್ಲೆಲ್ಲ ಕಂಡವರು, ತೋರಿಸಿದವರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು, ಶ್ರೀಮದ್ ಟೀಕಾಕೃತ್ಪಾದರು. ಅಂತಹ ಪರಮಾತ್ಮನ ಅನಂತ ಗುಣಪೂರ್ಣತ್ವವನ್ನು, ಪರಮಸತ್ಯವಾದ ಸರ್ವೋತ್ತಮ ಮಹಿಮೆಯನ್ನು ಅತ್ಯದ್ಭುತವಾದ ರೀತಿಯಲ್ಲಿ ಸಪ್ರಮಾಣವಾಗಿ ಯಾರೂ ಅಲ್ಲಗಳೆಯುವುದಕ್ಕೆ ಸಾಧ್ಯವಾಗದಂತೆ ಪ್ರತಿಪಾದನೆ ಮಾಡಿದ ಆ ಶ್ರೀಮದ್ ಟೀಕಾಕೃತ್ಪಾದರ ಸೇವೆಯಿಂದ ಪರಮ ಸಂತುಷ್ಟನಾಗಿ ಪರಮಾತ್ಮ ವೆಂಕಟೇಶ ತಾನು ಅಷ್ಟು ಸಂತೋಷದಿಂದ ಪ್ರತಿ ವರ್ಷವೂ ಶ್ರೀಮದ್ ಟೀಕಾಕೃತ್ಪಾದರಿಗೆ ಶ್ರೀನಿವಾಸ ದೇವರು ವಸ್ತ್ರದ ರೂಪದಲ್ಲಿ ಬಂದು ಇಲ್ಲಿ ಅನುಗ್ರಹವನ್ನು ಮಾಡುತ್ತಾನೆ. ತ್ವಯೋಪಭುಕ್ತ ಸ್ರಗ್ಗಂಧ ವಾಸೋಲಂಕಾರ ಚರ್ಚಿತಾ ಉಚ್ಛಿಷ್ಟ ಭೋಜನೋ ದಾಸಾಹ ತವ ಮಾಯಾಂ ಜಯೀಮಹಿ. ಆ ಭಗವಂತನ ಸೇವೆಯನ್ನು ಮಾಡುವುದಕ್ಕೆ ಆ ಪರಮಾತ್ಮನಿಗೆ ಅರ್ಪಿತವಾದ ವಸ್ತುಗಳನ್ನು ಸ್ವೀಕಾರ ಮಾಡಿ ಅದರಲ್ಲಿಯೇ ಧನ್ಯತೆಯನ್ನು ಅನುಭವಿಸುವ ದಾಸ್ಯ ಏನಿದೆ, ಆ ದಾಸ್ಯವನ್ನೇ ಜಗತ್ತಿನಲ್ಲಿ ಪ್ರತಿಪಾದನೆ ಮಾಡಿದ, ಪ್ರತಿಷ್ಠಾಪನೆ ಮಾಡಿದ ಮಹಾನುಭಾವರಿವರು. ನಾನು ದೇವರಲ್ಲ, ನಾನು ದೇವರ ದಾಸ ಅಂತ ತಿಳಿಯಬೇಕು ಅಂತ ಆ ದಾಸ್ಯದ ಪ್ರತಿಪಾದನೆಯನ್ನು ಮಾಡಿದ ಮಹಾನುಭಾವರು ಟೀಕಾಕೃತ್ಪಾದರಾದದ್ದರಿಂದ ದಾಸರ ಲಕ್ಷಣ ಏನು ಅಂದರೆ ತ್ವಯೋಪಭುಕ್ತ ಸ್ರಗಂಧ ವಾಸೋಲಂಕಾರ ಚರ್ಚಿತ, ದೇವರಿಗೆ ಅರ್ಪಿತವಾದ ನಿರ್ಮಾಲ್ಯ, ಗಂಧ ಹಾಗೂ ವಸ್ತ್ರಗಳನ್ನು ಸ್ವೀಕಾರ ಮಾಡಬೇಕು ಅಂತ. ಅದಕ್ಕೆ ದೇವರಂದ ನನ್ನ ದಾಸರಾಗಬೇಕು ಎಲ್ಲರೂ ಅಂತ ನೀವು ಪ್ರತಿಪಾದನೆ ಮಾಡಿದ್ದೀರಿ, ನೀವು ಪರಮದಾಸರಾಗಿದ್ದೀರಿ, ಹಾಗಾದರೆ ನನ್ನ ಮಾಲೆ, ನನ್ನ ಗಂಧ, ನನ್ನ ವಸ್ತ್ರ ಇವುಗಳನ್ನು ಕಳಿಸಿಕೊಡ್ತೇನೆ ಎಂಬುದಾಗಿ ಆ ಭಗವಂತ ಪರಮಾನುಗ್ರಹಪೂರ್ವಕವಾಗಿ ಕಳಿಸಿಕೊಟ್ಟಿದ್ದಾನೆ. ಅದನ್ನು ಪಡೆಯುವ ಮಹಾನುಭಾವರು ಶ್ರೀಮದ್ ಅಕ್ಷೋಭ್ಯ ತೀರ್ಥರು, ಶ್ರೀಮದ್ ಟೀಕಾಕೃತ್ಪಾದರು. ಅಂತಹ ಅದ್ಭುತವಾದ ಆ ಭಗವಂತನ ಅನುಗ್ರಹಕ್ಕೆ ಅನಂತ ಅನಂತ ನಮನಗಳು. ಆ ತಿರುಮಲ ತಿರುಪತಿ ದೇವಸ್ಥಾನದ ಅಧಿಕಾರಿಗಳು ಅಷ್ಟು ವಿಶೇಷವಾದ ಭಕ್ತಿ ಶ್ರದ್ಧೆಗಳಿಂದ ಕಳಿಸಿಕೊಟ್ಟಿದ್ದಾರೆ. ಇಲ್ಲಿ ಬಂದಂತಹ ನಮ್ಮ ವೇದ ವಿದ್ವಾಂಸರಿಬ್ಬರು ಕೂಡ, ಅವರಿಗೂ ಕೂಡ ದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಯದೀಯ ವಾಕ್ತರಂಗಾಣ ವಿಪ್ಲುಷೋ ವಿದುಷಾಂಗಿರಃ ಜಯತಿ ಶ್ರೀಧರಾವಾಸಃ ಜಯತೀರ್ಥ ಸುಧಾಕರಃ. ಯದೀಯ ವಾಕ್ತರಂಗಾಣ ವಿಪ್ಲುಷಃ ಅಂತ ಶ್ರೀಮದ್ ಟೀಕಾಕೃತ್ಪಾದರ ಅದ್ಭುತವಾದ ಏನು ವಾಗ್ಝರಿ ಇದೆ, ಅದರೊಳಗಿನ ಒಂದೊಂದು ಹನಿಯನ್ನು ಉಪಯೋಗಿಸಿ ತಮ್ಮದೇ ಆದಂತಹ ವಾಗ್ವಿಲಾಸವನ್ನು ಮಾಡುವಂಥವರು ಮಹಾಮಹಾಜ್ಞಾನಿಗಳು.
ಅದರೊಳಗಿನ ಟೀಕಾಕೃತ್ಪಾದರ ಆ ವಾಕ್ ಪ್ರವಾಹದೊಳಗಿನ ನೀರನ್ನ ಕೊಡಗಟ್ಟಲೆ ತೆಗೆದುಕೊಂಡು ತಂಬಿಗೆಯೊಳಗೆ ತಗೊಂಡು ಅಂತ ಅನ್ನೋದಿಲ್ಲ, ತೀರ್ಥಸೌಟು ಅನ್ನೋದಿಲ್ಲ, ಬಹಳ ಹನಿ ಇರ್ತವೆ ಒಂದು ತೀರ್ಥಸೌಟೊಳಗೆ, ಒಂದೊಂದು ಹನಿ ಅಂತ. ಆ ಟೀಕಾಕೃತ್ಪಾದರ ವಾಕ್ ಪ್ರವಾಹದೊಳಗಿನ ಒಂದೊಂದು ಹನಿ, ಒಂದೊಂದು ಪದ ಅಷ್ಟನ್ನೇ ತೆಗೆದುಕೊಂಡು ಸಿದ್ಧಾಂತವನ್ನು ಕಟ್ಟುವಂತಹ ಮಹಾನುಭಾವರು ವ್ಯಾಸರಾಜರೇ ಮೊದಲಾದಂತಹ ಮಹಾಮಹಾಜ್ಞಾನಿಗಳು. ಅದನ್ನು ಅವರು ಹೇಳಿದ್ದನ್ನು ತಿಳಿದುಕೊಳ್ಳುವ ಯೋಗ್ಯತೆ ನಮಗಿದೆ. ಅದು ಹೇಗೆ ಅಂತ ನಾವು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಟೀಕಾ ಗಾಂಭೀರ್ಯ ಮುದ್ಧರ್ತುಂ ವ್ಯಾಸತೀರ್ಥಾದಯ ಕ್ಷಮಾಹ ಅಂತ. ಅಂತಹ ಅದ್ಭುತವಾದ ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟ ಮಹಾನುಭಾವರು ಶ್ರೀಮದ್ ಟೀಕಾಕೃತ್ಪಾದರು. ಜಯತಿ ಶ್ರೀಧರಾವಾಸ, ಯಾವಾಗಲೂ ಉತ್ಕೃಷ್ಟೋ ವರ್ತತೆ ಅಂತ ಟೀಕಾಕೃತ್ಪಾದರು.